ಎಲ್ಲರಿಗೂ ನಮಸ್ಕಾರ. ಈ ಹಿಂದೆ ನಾನು ತಿಳಿಸಿದಂತೆ ಸ್ಪಾಗಳಲ್ಲಿ ಮಾಡುವಂಥ ಆಯಿಲ್ ಮಸಾಜ್ಗಿಂತ ಆಯುರ್ವೇದದ ಅಭ್ಯಂಗ ಅಂದರೆ ಟ್ರೆಡಿಷನಲ್ ಆಯುರ್ವೇದಿಕ್ ಮಸಾಜಿನ ಲಾಭಗಳು ಏನೇನು, ಅದಕ್ಕಿಂತ ಇದೆಷ್ಟು ಪರಿಣಾಮಕಾರಿ ಅನ್ನೋದು ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮಲ್ಲಿ ಯಾರಿಗಾದರೂ ಕ್ಲಾಸಿಕಲ್ ಟ್ರೆಡಿಷನಲ್ ಆಯುರ್ವೇದಿಕ್ ಮಸಾಜನ್ನು ಮಾಡಿಸ್ಕೊಳ್ಬೇಕು ಅಂತ ಇದ್ದರೆ, ಸುಮ್ಮನೆ ಯಾರೋ ಥೆರಪಿಸ್ಟು ಅದ್ರ ಬಗ್ಗೆ ಪೂರ್ಣ ತಿಳುವಳಿಕೆ ಇಲ್ಲದಂಥವ್ರ ಹತ್ರ ಮಾಡಿಸ್ಕೊಳ್ಳೋದಕ್ಕಿಂತ ತಜ್ಞ ಆಯುರ್ವೇದ ವೈದ್ಯರಿಂದ ನೇರವಾಗಿ ನೀವು ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಾಗಿ ಯಾರಿಗೆಲ್ಲ ಆಯುರ್ವೇದಿಕ್ ಮಸಾಜ್ ಅಂದರೆ ಆಯುರ್ವೇದದ ಅಭ್ಯಂಗ, ತಾಡನ ಮತ್ತು ಸ್ವೇದನದ ಮುಖಾಂತರ ಟ್ರೆಡಿಷನಲ್ ಆಯುರ್ವೇದಿಕ್ ಮಸಾಜ್ನ ಸಂಪೂರ್ಣ ಲಾಭವನ್ನು ಪಡೀಬೇಕು ಅಂತ ಇದ್ದೀರಾ, ನೇರವಾಗಿ ತಜ್ಞ ವೈದ್ಯರಿಂದ ನೀವು ಮಸಾಜನ್ನು ಮಾಡಿಸ್ಕೊಳ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ನವೀನ್, 9036873917, ಆಯುರ್ವೇದ ಮತ್ತು ಪಂಚಕರ್ಮ ತಜ್ಞ, ಮೈಸೂರು.